ಸದ್ಯ ಎಲ್ಲ ಕಡೆ ಈಗ ದರ್ಶನ್ ಅವರ ವಿಚಾರವೇ ಚರ್ಚೆಗೆ ಬರುತ್ತಿದೆ. ಪ್ರತಿಯೊಬ್ಬರೂ ಕೂಡ ಅವರಿಗೆ ಅನಿಸಿದ ಅಭಿಪ್ರಾಯವನ್ನು ತಿಳಿಸುತ್ತಿದ್ದಾರೆ. ಇನ್ನು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದರೂ ಕೂಡ, ಯಾವುದೇ ಒಂದು ಸಮಾರಂಭವಾದರೂ ಕೂಡ ಅಲ್ಲಿ ದರ್ಶನ್ ಅವರ ವಿಚಾರ ಬಂದೇ ಬರುತ್ತದೆ. ಸದ್ಯ ಈಗ ಮೊದಲಿಗೆ ಎಲ್ಲ ಕಡೆ ಕೇಳುತ್ತಿರುವ ವಿಚಾರವೆಂದರೆ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳಲಾಗುತ್ತಿದೆ. ಸದ್ಯ bigg boss ಸೀಸನ್ ಹತ್ತರ ಸ್ಪರ್ಧಿಯಾದ ಇಶಾನಿಗೂ ಕೂಡ ಈ ಪ್ರಶ್ನೆ ಎದುರಾಗಿದೆ. ಇನ್ನು ಈ ಪ್ರಶ್ನೆಗೆ ಅವರ ಉತ್ತರ ಹೇಗಿತ್ತು ಗೊತ್ತಾ? bigg boss ಹತ್ತರ ಖ್ಯಾತಿಯ eshani ನಿನ್ನೆ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಿಕೊಂಡಿದ್ದಾರೆ. ಇನ್ನು ಈ ವೇಳೆ ಆಲ್ಬಮ್ ಸಾಂಗ್ ಒಂದನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಈ ವೇಳೆ ದರ್ಶನ್ ಪ್ರಕರಣದ ಬಗ್ಗೆಯೂ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಕೆಟ್ಟ ಕಮೆಂಟ್ ಮಾಡುವವರ ಬಗ್ಗೆ ಮತ್ತು ದರ್ಶನ್ ಪ್ರಕರಣದ ಬಗ್ಗೆ eshani ಮಾತನಾಡಿ, ಎಲ್ಲ ಹೆಣ್ಣು ಮಕ್ಕಳು ಸ್ಟ್ರಾಂಗ್ ಆಗಿ ಇರೋದಿಲ್ಲ, ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ, ನಮಗೆ ಎಲ್ಲೂ ಸೇಫ್ ಆದ ಜಾಗ ಇಲ್ಲ, ಅದಕ್ಕೆ ಈ ಹಾಡಿನ ಮೂಲಕ ಬೋಲ್ಡ್ ಆಗಿ ಟಕ್ಕರ್ ಕೊಟ್ಟಿದ್ದೀನಿ ಎಂದು ಹೇಳಿದ್ದಾರೆ eshani. ಇನ್ನು ದರ್ಶನ್ ಅವರ ಕುರಿತು ಎದುರಾದ ಪ್ರಶ್ನೆಗೆ ನೋ ಕಮೆಂಟ್ಸ್ ಎಂದಿದ್ದಾರೆ. ಕೆಟ್ಟ ಮೆಸೇಜ್ ಬಂದಾಗ ಇಗ್ನೋರ್ ಮಾಡೋಕೆ ಆಗಲ್ಲ, ದರ್ಶನ್ ಬಗ್ಗೆ ಮಾತನಾಡೋಕೆ ನಾನು ಏನೂ ಅಲ್ಲ, ನಾನು ತುಂಬ ಎಮೋಷನಲ್ ಆಗಿ ಬಿಡುತ್ತೀನಿ, ಅದಕ್ಕೆ ಏನು ಹೇಳೋಕೆ ಆಗೋದಿಲ್ಲ. ರೇಣುಕಾಸ್ವಾಮಿ ಫ್ಯಾಮಿಲಿ ಬಗ್ಗೆ ಹೇಳಬೇಕೆಂದರೆ ಫ್ಯಾಮಿಲಿ is family, ಎಲ್ಲ ಸರಿ ಹೋಗಲಿ ಎಂದು ಮಾತನಾಡಿದ್ದಾರೆ eshani.